ನಮಸ್ಕಾರ ಗೈಸ್, ನಾನು ಕನ್ನಡಿಗ ಯೂಟ್ಯೂಬ್ ಚಾನೆಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸುಮಾರು ದಿನಗಳ ನಂತರ ನಾನು ಮತ್ತೆ ದೇವಾಲಯದ ಹಿಸ್ಟ್ರಿ ತಿಳ್ಕೊಳಕಂತ, ನಿಮಗೂ ಹಿಸ್ಟ್ರಿ ತಿಳ್ಸಕ್ಕಂತ ಬಂದಿದ್ದೀನಿ. ಸೊ ಇದು ನಮ್ಮೂರು ಅಂದರೆ ಕೆ ಹೊನ್ಲಿಗೆರೆ. ಇವು ನಮ್ಮೂರಲ್ಲಿರುವಂಥ ಶಾಸನಗಳು. ಬಟ್ ಈ ಶಾಸನ ಅಂತಂದ್ರೇನು, ಈ ಶಾಸನಗಳು ಏನು ಮಾಡ್ತಿದ್ರು, ಈ ಶಾಸನಗಳು ವಿಶೇಷತೆ ಏನು, ಪ್ರತಿಯೊಂದು ನಾನು ಮುಂದೆ ತಿಳಿಸ್ತೀನಿ. ನಾನು ಈ ಚಾನೆಲ್ನ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ಟೈಮು ಮೊದಲನೇ ವಿಡಿಯೋ ಮಾಡಬೇಕಂತ ಇದ್ದದ್ದು ನಮ್ಮ ದೇವಾಲಯ, ಅಂದರೆ ಕೇವನಲೆ ಗ್ರಾಮದಲ್ಲಿರುವ ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯದ ಇತಿಹಾಸದ ವಿಡಿಯೋನ ನಾನು ಮೊದಲು ಮಾಡಬೇಕಂತ ನಾನು ಅನ್ಕೊಂಡಿದ್ದೆ. ಸೊ ಕೆಲವು ಕಾರಣಗಳಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನಮ್ಮ ದೇವಾಲಯದ ಇತಿಹಾಸ ಮತ್ತು ಇದರ ವಿಶೇಷತೆ ಪ್ರತಿಯೊಂದು ತಿಳ್ಕೊಳ್ಳೋಣ. ಮೊದಲು ನಮ್ಮ ದೇವಾಲಯನ ನೋಡೋಣ ಬನ್ನಿ. ಇದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ, ನನ್ನ ವೀಡಿಯೋಸ್ನ ನೋಡಿಲ್ಲ ಅಂತಂದರೆ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿ. ನನ್ನ ಚಾನಲ್ಗೆ ಹೋಗಿ ನಾನು ಮಾಡಿರೋಂಥ ವೀಡಿಯೋಗಳನ್ನ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ಈ ದೇವಾಲಯದ ಹೆಸರು ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಾಲಯ ಅಂತ. ಆದರೆ ಈ ಲಕ್ಷ್ಮೀನಾರಾಯಣ ಸ್ವಾಮಿ ಈ ದೇವಾಲಯದ ಮೂಲ ವಿಗ್ರಹ ಅಲ್ಲ. ಹಾಗಾದ್ರೆ ಈ ಲಕ್ಷ್ಮೀನಾರಾಯಣ ಸ್ವಾಮಿ ವಿಗ್ರಹ ಯಾವ ದೇವಾಲಯದಿಂದ ಬಂತು, ಅದು ಯಾವ ಕಾಲದ್ದು ಅಂತ ಕೇಳಿದ್ರೆ, ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಿದ್ದಂಥ ಒಂದು ವೈಷ್ಣವ ದೇವಾಲಯದಲ್ಲಿ ಆಪತ್ತಿನ ಸಮಯದಲ್ಲಿ ಈ ವಿಗ್ರಹನ ರಕ್ಷಿಸಬೇಕು ಅನ್ನೋ ರೀಸನ್ಗೆ ಕೇವನಲೆ ಗ್ರಾಮದಲ್ಲಿದ್ದಂಥ ಶ್ರೀಮದ್ ಗೋಪಾಲಕೃಷ್ಣ ದೇವಾಲಯಕ್ಕೆ ತಂದು ರಕ್ಷಣೆ ಮಾಡಲಾಗಿತ್ತು. ಸೊ ಇದಾದ ಕೆಲ ಸಮಯಗಳ ನಂತರ ಈ ದೇವಾಲಯದ ಜೀರ್ಣೋದ್ಧಾರ ಆಗುತ್ತೆ. ಹಾಗಾದ್ರೆ ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಯಾರ್ಯಾರು ಕಾರಣ, ಅದು ನೋಡೋಣ ಬನ್ನಿ.
ಈ ದೇವಾಲಯವನ್ನು 1981-82ರಲ್ಲಿ ಶಿಥಿಲವಾದಂತಹ ದೇವಸ್ಥಾನವನ್ನು ಯಥಾಸ್ಥಿತಿಯಾಗಿ ಸಾಧ್ಯವಾದಷ್ಟು ಗಳನ್ನು ಮಾಡಿ ಈ ಗ್ರಾಮದ ಮುಖಂಡರುಗಳು ಮತ್ತು ಎಲ್ಲ ಯುವಕರು ಎಲ್ಲ ಸೇರಿ ಈಗ ದೇವಸ್ಥಾನವನ್ನು ಮೊದಲು ಒಂದು ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿ ದೇವಸ್ಥಾನದ ಪೂಜೆ ಪುನಸ್ಕಾರಗಳು ನಡೆಯೋದಕ್ಕೆ ಅವಕಾಶ ಮಾಡಿಕೊಟ್ರು. ಹಲವಾರು ವರ್ಷಗಳ ನಂತರ ದೇವಸ್ಥಾನ ತುಂಬ ಶಿಥಿಲವಾಗಿದ್ದರಿಂದ ಧರ್ಮಸ್ಥಳದ ಧರ್ಮೋತ್ಥಾನ ಪರಿಷತ್ತು ಹಾಗೆ ಈ ಗ್ರಾಮದ ಮಾಜಿ ವಿಧಾನ ಪರಿಷತ್ ಸದಸ್ಯರಂಥ ಬಿ ಚಂದ್ರಕಲಾ ಮತ್ತು ಬಿ ರಾಮಕೃಷ್ಣ ಅವರ ಸಹಾಯದಿಂದ ದೇವಸ್ಥಾನವನ್ನು ಹಾಗೂ ಈ ಗ್ರಾಮದ ಗ್ರಾಮಸ್ಥರು, ಯುವ ಮುಖಂಡರ ಸಹಾಯದಿಂದ ದೇವಸ್ಥಾನವನ್ನು ಪುನಃ ಜೀರ್ಣೋದ್ಧಾರವನ್ನು ಮಾಡಲಾಯಿತು. ಈ ದೇವಸ್ಥಾನವನ್ನು ಫೆಬ್ರವರಿ 11, 2015ರ ಬುಧವಾರ ದಿನ ಮತ್ತೆ ಪುನಃ ಜೀರ್ಣೋದ್ಧಾರ ಪ್ರತಿಷ್ಠಾಪನೆಯನ್ನು, ಪೂಜಾ ಕೈಂಕರ್ಯಗಳನ್ನು ಮಾಘ ಮಾಸದ ಸ್ವಾತಿ ನಕ್ಷತ್ರದ ಆ ದಿವಸ ಸ್ವಾಮಿಯ ಲಕ್ಷ್ಮೀನಾರಾಯಣ ಸ್ವಾಮಿಯ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯ ನೆರವೇರಿತು.
ಹಾಗಾದ್ರೆ ಈ ದೇವಾಲಯದ ಮೂಲ ವಿಗ್ರಹ ಯಾವುದು? ಅದ್ಯಾವುದು ಅಂತಂದ್ರೆ ಶ್ರೀಮದ್ ಗೋಪಾಲಕೃಷ್ಣ ಸ್ವಾಮಿ ದೇವಾಲಯದ ಮೂಲ ವಿಗ್ರಹ. ಈಗ ದೇವಾಲಯದ ಒಳಗೋಗೋಣ ಬನ್ನಿ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ವಿಗ್ರಹದ ಮತ್ತು ಈ ದೇವಾಲಯದ ವಿಶೇಷತೆಯನ್ನು ತಿಳ್ಕೊಳ್ಳೋಣ ಬನ್ನಿ.
ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನದ ಮೂಲಮೂರ್ತಿ ಲಕ್ಷ್ಮೀನಾರಾಯಣ ಸ್ವಾಮಿ ನಾಲ್ಕು ಕೈಗಳನ್ನು ಹೊಂದಿರುವಂಥದ್ದು. ಒಂದು ಕೈಯಲ್ಲಿ ಚಕ್ರ, ಬಲಗೈನಲ್ಲಿ ಚಕ್ರ, ಎಡಗೈನಲ್ಲಿ ಶಂಕು ಇರುವಂಥದ್ದು. ಇದು ಅಭಯಹಸ್ತ, ಇದು ಎಡಗೈನಲ್ಲಿ ಗದೆ ಹಿಡ್ಕೊಂಡಿರುವಂಥದ್ದು. ಮತ್ತೆ ಪ್ರಭಾವಳಿನಲ್ಲಿ ದಶಾವತಾರಗಳನ್ನು ಕೆತ್ತಿರುವಂಥದ್ದು. ಈ ವಿಗ್ರಹ ಹೊಯ್ಸಳ ಕಾಲದಂತಹ ಶಿಲ್ಪ ಸೌಂದರ್ಯವನ್ನು ಹೊಂದಿರುವಂತಹದ್ದು, ಸೂಕ್ಷ್ಮವಾದಂತಹ ಕೆತ್ತನೆ ಇರುವಂತಹದ್ದು ವಿಗ್ರಹ. ಜೊತೆಗೆ ಪೀಠದಲ್ಲಿ ನೀವು ಗರುಡನನ್ನು ಕೂಡ ನೋಡಬಹುದು. ಸ್ವಾಮಿಯ ಪ್ರಭಾವಳಿಯಲ್ಲಿ ದಶಾವತಾರಗಳನ್ನ ಕೆತ್ತಿರುವಂತಹದ್ದು. ಇದು ಮತ್ಸ್ಯಾವತಾರ, ಇದು ಕೂರ್ಮ, ಇದು ವರಾಹಾವತಾರ, ಇದು ನಾರಸಿಂಹಾವತಾರ, ವಾಮನಾವತಾರ. ಕೈನಲ್ಲಿ ಬಲಗೈನಲ್ಲಿ ಚಕ್ರ ಹಿಡಿದಿರುವಂತಹದ್ದು. ಮತ್ತೆ ಹಾಗೆ ಮುಂದಕ್ಕೆ ಬಂದ್ರೆ ಇದು ರಾಮಾವತಾರ, ಎಡಗೈನಲ್ಲಿ ಬಿಲ್ಲು, ಬಲಗೈನಲ್ಲಿ ಬಾಣವನ್ನು ಹಿಡಿದಿರುವಂತಹದ್ದು. ಇದು ಪರಶುರಾಮಾವತಾರ, ಪರಶು ಕೊಡಲಿಯನ್ನು ಕೈಲಿ ಹಿಡಿದಿರುವಂತಹದ್ದು ಪರಶುರಾಮ ಅವತಾರ. ಹಾಗೆ ಇದು ಬಲರಾಮ, ಇದು ಬುದ್ಧಾವತಾರ. ಜ್ಞಾನ ಮುದ್ರೆಯಲ್ಲಿ ಎರಡು ಕೈಗಳನ್ನು ತೊಡೆ ಮೇಲೆ ಇಟ್ಕೊಂಡು ಜ್ಞಾನ ಮುದ್ರೆಯಲ್ಲಿ ಕುಳಿತಿರುವಂತಹದ್ದು. ಇದು ಕಲ್ಕಿ, ಕೈನಲ್ಲಿ ಕತ್ತಿ ಹಿಡಿದಿರುವಂತಹದ್ದು.
ಎಡಗೈನಲ್ಲಿ ಗುರಾಣಿ ಇರುವಂತಹದ್ದು.
ಈ ಇಷ್ಟು ದೃಶ್ಯ ಹೇಳುತ್ತೆ ಸ್ವಾಮಿಯ ವಿಗ್ರಹದಲ್ಲಿ ಎಷ್ಟು ವಿಶೇಷತೆ ಇದೆ ಎಂದು. ಈ ದೇವಾಲಯದಲ್ಲಿ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಮದುವೆ ಆಗದಿರುವಂತ ಯುವಕ ಹಾಗೂ ಯುವತಿಯರಿಗೆ ಮದುವೆಯಾದ ನಂತರ ಜೋಡಿ ಬಂದು ಇಲ್ಲಿ ನಾವು ಸೇವೆ ಸಲ್ಲಿಸ್ತೀನಿ ಅಂತ ಹರಕೆ ಮಾಡ್ಕೊಂಡ್ರೆ ಅವರಿಗೆ ಮದುವೆ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ಗುರುಗಳೇ, ನಮ್ಮ ದೇವಾಲಯದಲ್ಲಿ ಯಾವ್ಯಾವ ಸಮಯದಲ್ಲಿ ವಿಶೇಷತೆ ಪೂಜೆಗಳನ್ನ ಮಾಡ್ತಾರೆ ಅಂತ ಸ್ವಲ್ಪ ತಿಳಿಸ್ಕೊಡ್ಬೇಕು.
ವಿಶೇಷವಾಗಿ ನಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಆದಂತಹ ಸಂದರ್ಭದಲ್ಲಿ ಮಾಘ ಮಾಸದ ಸ್ವಾತಿ ನಕ್ಷತ್ರ ದಿವಸ ವಿಶೇಷವಾದಂತಹ ಜಾತ್ರೆ, ಮಹೋತ್ಸವ ಹಾಗೆ ಕಲ್ಯಾಣೋತ್ಸವವನ್ನು ವಿಶೇಷವಾಗಿ ಮಾಡುವಂಥದ್ದು. ಆ ಸ್ವಾತಿ ನಕ್ಷತ್ರದಲ್ಲಿ ಸ್ವಾಮಿಯವರಿಗೆ ವರ್ಷಕ್ಕೆ ಒಂದು ಬಾರಿ ಮಾತ್ರ ಮೂಲವರಿಗೆ ಅಭಿಷೇಕ ನಡೆಯುವಂಥದ್ದು. ಯಾಕಂದರೆ ವಿಗ್ರಹ ಸೂಕ್ಷ್ಮವಾದಂತಹದ್ದು. ಆ ವಿಗ್ರಹ ಬಂದಿದ್ದು ಬಳಪದ ಕಲ್ಲಿನ ಮಾಡಿರುವಂತಹದ್ದು. ಬಳಪದ ಕಲ್ಲಿನ ವಿಗ್ರಹ ಆದ್ದರಿಂದ ಸೂಕ್ಷ್ಮವಾದಂತಹ ಸ್ವಾಮಿಯ ಒಂದು ರೂಪ ಕೆತ್ತನೆ ಇರುವುದರಿಂದ ವರ್ಷಕ್ಕೆ ಒಮ್ಮೆ ಮಾತ್ರ ಈ ಒಂದು ದೇವಾಲಯದಲ್ಲಿ ಮಾಘ ಮಾಸದ ಸ್ವಾತಿ ನಕ್ಷತ್ರದಲ್ಲಿ ಮಹಾಭಿಷೇಕ ನಡೆಯುತ್ತೆ. ಅದರಂತೆ ಬೇರೆ ದಿವಸ ಯಾವುದೇ ಅಭಿಷೇಕಗಳು ಮೂಲವರಿಗೆ ಇರಲ್ಲ. ಹಾಗಾಗಿ ಈ ಸ್ವಾತಿ ನಕ್ಷತ್ರ, ಮಾಘ ಮಾಸದ ಸ್ವಾತಿ ನಕ್ಷತ್ರ ದಿವಸ ವಿಶೇಷವಾದಂತಹ ಪೂಜೆಗಳನ್ನು ಒಂದು 3 ದಿವಸ ಇಟ್ಕೊಂಡಿರ್ತೀವಿ. ಮೊದಲನೇ ದಿವಸ ಸ್ವಾಮಿಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಆಗುತ್ತೆ. ಎರಡನೇ ದಿವಸ ಕಲ್ಯಾಣೋತ್ಸವ, ಮತ್ತು ಆವತ್ತಿನ ದಿವಸ ಸಂಜೆಗೆ ಶಯನೋತ್ಸವಾದಿ ವಿಶೇಷ ಪೂಜೆಗಳು ಭಗವಂತನಿಗೆ ನಡೆಯುತ್ತೆ. ಹಾಗೆ ಪ್ರತಿನಿತ್ಯ ಕೂಡ ಸ್ವಾಮಿಗೆ ಸಂಜೆ ವೇಳೆಯಲ್ಲಿ ವಿಶೇಷವಾದಂಥ ಆರಾಧನೆ ಪೂಜೆಗಳು ನಡೀತಾ ಇರುತ್ತೆ. ಜೊತೆಗೆ ಪ್ರತಿದಿನ ಕೂಡ ಇಲ್ಲಿ ಭಕ್ತಾದಿಗಳಿಂದ ಭಜನೆ ಕಾರ್ಯಕ್ರಮ ಇರುತ್ತೆ. ಭಜನೆ ಆದ ನಂತರ ಸ್ವಾಮಿಯವರಿಗೆ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತೆ.
ಈ ಶಾಸನಗಳಲ್ಲಿ ಹಲವು ವಿಧ, ಆದರೆ ನಮ್ಮೂರಿನಲ್ಲಿರುವ ಈ ಮೂರು ಶಾಸನಗಳಲ್ಲಿ ಎರಡು ವಿಧ. ಒಂದು ಪ್ರಶಸ್ತಿ ಶಾಸನ, ಇನ್ನೊಂದು ಮಾಸ್ತಿಗಲ್ಲು ಅಂತ. ಈ ಪ್ರಶಸ್ತಿ ಶಾಸನ ಅಂದ್ರೆ ಏನು? ಈ ಪ್ರಾಂತ್ಯಕ್ಕೆ ಸೇರಿದಂತ ಒಬ್ಬ ವೀರ ರಾಜ ಮಹಾರಾಜನ ಆಜ್ಞೆ ಇಲ್ಲದೆ ರಾಜ ಮಹಾರಾಜನ ಹಿತಕ್ಕಾಗಿ ತನ್ನ ಪ್ರಾಣವನ್ನು ಒತ್ತೆ ಇಟ್ಟಂತ ವೀರನಿಗೆ ರಾಜ ಮಹಾರಾಜರು ಈ ರೀತಿ ಪ್ರಶಸ್ತಿ ಶಾಸನಗಳನ್ನು ನಿರ್ಮಾಣ ಮಾಡುತ್ತಿದ್ರು. ಈ ಮಾಸ್ತಿಗಲ್ನ ಏಂತಕ್ ಮಾಡ್ತಾರೆ ಗುರು ಅಂತ ನೀವು ಕೇಳಿದ್ರೆ, ಅವತ್ತಿನ ಕಾಲದಲ್ಲಿದ್ದಂಥ ಪದ್ಧತಿ ಹೆಂಗೆ, ತನ್ನ ಪತಿ ಕಾಣದ ಊರಿನಲ್ಲಿ ದೈವಾಧೀನರಾದಂಥ ವಿಷಯ ಕೇಳಿ ಪತ್ನಿಯಾದವಳು ತಾನು ಹೋಗಿ ಬೆಂಕಿಗಾಹುತಿಯಾದರೆ ಅವಳಿಗೂ ಸಹ ಈ ರೀತಿ ಮಾಸ್ತಿಗಲ್ಲನ್ನು ಮಾಡುತ್ತಿದ್ದರು. ಇದಿಷ್ಟು ನಮ್ಮೂರಿನ ದೇವಾಲಯದ ಬಗ್ಗೆ ಮತ್ತು ನಮ್ಮೂರಿನಲ್ಲಿರುವ ಶಾಸನದ ಬಗ್ಗೆ ಹಾಗೂ ಒಂದಷ್ಟು ಮಾಹಿತಿಯನ್ನು ನಾನು ಕೊಡಲಿಕ್ಕೆ ಪ್ರಯತ್ನಿಸಿದ್ದೀನಿ. ಇದು ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವೀಡಿಯೋ ಇಷ್ಟ ಆದರೆ 4 ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.